ಹೇಳ್ತೇನೆ ರೀ. ಸೊ ಹಿಂದಿನ ಯಾವುದೇ ಸರ್ಕಾರ ಇದ್ದಾಗ ತಾವು ನೋಡ್ಬೋಯ್ತು, ಈಗ ನಮ್ಮಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಬಿಸಿಲುಗಾಲದಾಗ ಕನಿಷ್ಠ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 50 ಲಕ್ಷ ರೂಪಾಯಿ ಕುಡಿಯೋ ನೀರಿನ ಅಮೌಂಟ್ ಇಡ್ತಿದ್ರು. ಮೊನ್ನೆ ನಾವೆಲ್ಲ ಅಂದ್ರೆ ಬಿಸಿಲು ಸ್ಟಾರ್ಟ್ ಆದಾಗ ಮಾರ್ಚ್ ಏಪ್ರಿಲ್ದಾಗ ಗೌರ್ಮೆಂಟ್ದಿಂದ ಅಂದ್ರೆ ಒಂದು ಅಂದ್ರೆ 5 ಲಕ್ಷ ರೂಪಾಯಿ ದುಡ್ಡು ಹಿಡಿದಲ್ರಿ. ಅದು ಎಮರ್ಜೆನ್ಸಿಗೆ ಹಳ್ಳಿಗಳದಾಗ ಕುಡಿಯೋ ನೀರಿಂದು ಬೋರು ಟ್ಯಾಂಕರ್ ಮುಖಾಂತರ ವಾಟರ್ ಸಪ್ಲೈ. ಈ ಸರ್ಕಾರದಾಗ 50 ಲಕ್ಷ ಅಲ್ಲ, 5 ಲಕ್ಷ ರೂಪಾಯಿ ದುಡ್ಡು ಇಟ್ಟಿರಕ್ಕಿಲ್ಲ. ಅಂದ್ರೆ ಇಷ್ಟು ಬೇಜವಾಬ್ದಾರಿ ಸರ್ಕಾರ. ಇನ್ನೊಂದು ನಿಮಗೆ ಇಂಪಾರ್ಟೆಂಟ್ ವಿಷಯ ಯಾಕಂದ್ರೆ ಸಿದ್ದರಾಮಯ್ಯ ಅವ್ರ ಸರ್ಕಾರ ಹೇಳ್ತಾರೋ ನಾವು ಬಡವ್ರ ಪರವಾಗಿ, ಅದು ಬಡವ್ರ ಸರ್ಕಾರ ಅಂತ. ನೀವೆಲ್ಲ ನೋಡಿರ್ಬೋದು, ಮೊನ್ನೆ ಎಲ್ಲ ಚೀಪ್ ಲಿಕರ್ ರೇಟ್ ಎಷ್ಟು ಜಾಸ್ತಿ ಮಾಡಿದ್ರಿ ಅಂದ್ರೆ ಬಡವ್ರ ಕುಡೀರಿ ನೀವ ಸಾಯಿರಿ ಅಂತ ಹೇಳಿ. ಅಂದ್ರೆ ಶ್ರೀಮಂತ್ ಹೈ ಕ್ವಾಲಿಟಿ ರೇಟ್ ಯಾವುದೂ ಜಾಸ್ತಿ ಮಾಡೋದಿಲ್ಲ ಅವರು. ಚೀಪ್ ಲಿಕರ್ ರೇಟ್ ಇಷ್ಟು ಜಾಸ್ತಿ ಮಾಡಿರಲ್ಲ ರೀ. ಸೊ ಅಂದ್ರೆ ಬಡವ್ರ ಪರ ಸರ್ಕಾರ ಅನ್ನೋದು ಪಾಪ, ಯಾಕಂದ್ರೆ ಕುಡಿಯೋರು ಕುಡಿಯಬೇಕು, ಕುಡಿಯೋ ಗತಿ ಇಲ್ಲ. ಕುಡಿದು ಅದ್ರೊಳಗೂ ಸಿದ್ದರಾಮಯ್ಯ ಅವರು ಬಡವ್ರನ್ನ ಸಾಯಿಸ್ತಾ ಇದಾರು. ಅಂದ್ರೆ ಇಂಥವು ಎಲ್ಲ ವಿಚಾರದಲ್ಲಿ ಮಿಲ್ಕ್ ಪ್ರೈಸ್ ಉದಾಹರಣೆ ನಾವು ಹೇಳಿದಲ್ಲ ರೀ. ಈಗ ಬೆಳಿಗ್ಗೆ ಯಾಕಂದ್ರೆ ಹಿಂದಕ್ಕೆ ಮಿಲ್ಕ್ ತಗೊಳ್ತನಾಗೂ ಬೆಳಿಗ್ಗೆ ಎದ್ದು ತಗೊಂಡ್ ಕೇಸಿ ಅಳ್ಕೋತ ಹೋಗೋದ್ರೆ, ರಾತ್ರಿ ಕುಡಿದು ಮಲ್ಕೋತ್ನಾಗ ತುಟ್ಟಿ ಅದು ಕುಡಿದು ಅವರು ಅಳ್ಕೋತ ಮಲ್ಕೋದು. ಅಂದ್ರೆ ಇವರು ಹಾಲು ಬಿಡ್ತಲ್ಲ, ಆಲ್ಕೋಹಾಲು ಬಿಡ್ತಲ್ಲ. ಅಂದ್ರೆ ಹಿಂಗಾಗಿ ಎಲ್ಲಾ ದೃಷ್ಟಿಯಿಂದ ತ್ರಾಸ ಕೊಡತ್ತಾರ್ರಿ. ಈ ಸರ್ಕಾರ ಇಷ್ಟು ಮಂಡ ಸರ್ಕಾರ ಐತಲ್ಲ. ಮತ್ತು ಅವ್ರೆಲ್ಲರೂ ಹೇಳ್ತಾರೆ ಈಗ ನಾವು ಗ್ಯಾರಂಟಿ ಕೊಡತ್ತು ಬಡವರಿಗೆಲ್ಲ ಅಂದ್ರೆ ಅಷ್ಟು ಶಕ್ತಿ ಮಾಡೋದು. ಗ್ಯಾರಂಟಿ ಕೊಟ್ಟರು ಒಂದ್ ಕಡೆ ಕೊಡ್ತಾರೆ, ಒಂದ್ ಕಡೆ ವಾಪಸ್ ತಗೋತಾರೆ. ಎಲ್ಲಾ ರೇಟ್ಗಳು ಈಗ ಅಭಯ್ ಪಾಟೀಲ್ ಅವ್ರು ಹೇಳ್ದಂಗೆ ಆಲ್ಮೋಸ್ಟ್ ಆಲ್ ಸ್ಟ್ಯಾಂಪ್ ಡ್ಯೂಟಿ ಐತಿ. ಇದು ಇತಿಹಾಸ ಇದೆ ಕರ್ನಾಟಕ, ಇಷ್ಟು ಯಾವಾಗ ಮಾಡ್ಲಿಕ್ಕಿಲ್ಲ. ಒಂದ್ ಕಡೆ ಕೊಟ್ಟು ಒಂದ್ ಕಡೆ ಕಿತ್ಕೋತಾ ಇದ್ರೆ ಅದಕ್ಕೆ ಇವರೆಲ್ಲ 2 ವರ್ಷದ ನಮ್ಮ ಸಾಧನಾ ಸಮಾವೇಶ ಅಂತ ಹೇಳ್ತಾರೋ. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬೆಂಗಳೂರು ಮಟ್ಟದಿಂದ ಹಿಡಿದು ಹಳ್ಳಿವರೆಗೆ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ಮುಂದಿನ ದಿನಮಾನದಲ್ಲಿ ಕರ್ನಾಟಕ ರಾಜ್ಯ ಜನ ಇವ್ರಿಗೆ ತಕ್ಕ ಪಾಠನೂ ಕಲಿಸ್ತಾರೋ, ಶಿಕ್ಷಣ ಕೊಡ್ತಾರೋ. ಈ ತಾವು
ಅಲ್ಲ, ಬಿಜೆಪಿ ವತಿಯಿಂದ.